Vijayapura ತಾಲೂಕಿನ ಬುರಣಾಪುರ ಗ್ರಾಮದ ಗಾಂಧಿನಗರ ಬಡಾವಣೆಯ ಜನರು ನಿತ್ಯ ನರಕ ಅನುಭವಿಸುವಂತಾಗಿದೆ. ದಿನೇ ದಿನ ಅನಾರೋಗ್ಯಕ್ಕೆ ಗುರಿಯಾಗ್ತಿದ್ದಾರೆ. ಅಲ್ಲಿ ಏನಾಗ್ತಿದೆ, ಸಮಸ್ಯೆ ಏನು, ಈ ರಿಪೋರ್ಟ್ ನೋಡಿ.
ವಿಜಯಪುರ ತಾಲೂಕಿನ ಬುರಣಾಪುರ ಗ್ರಾಮದ ಗಾಂಧಿನಗರ ಬಡಾವಣೆಯ ಜನ ನಿತ್ಯ ನರಕ ಅನುಭವಿಸುತ್ತಿದ್ದಾರೆ. ನೂರಾರು ಬಡ ಕುಟುಂಬಗಳಿರುವ ಏರಿಯಾದಲ್ಲೇ ತಲೆ ಎತ್ತುತ್ತಿರುವಂತಹ ಪ್ಲಾಸ್ಟಿಕ್ ತ್ಯಾಜ್ಯ ಸಂಗ್ರಹಣೆ ಹಾಗೂ ಹೀಟಿಂಗ್ ಪ್ರೊಸೆಸ್ ಯೂನಿಟ್ ಜನರನ್ನ ಹೈರಾಣಾಗಿಸಿದೆ. ಸಾಮಾನ್ಯವಾಗಿ ಇಂಥ ಉದ್ಯಮಗಳನ್ನ ನಗರದ ಹೊರವಲಯದಲ್ಲಿರುವಂತಹ ಕೈಗಾರಿಕಾ ಪ್ರದೇಶಗಳಲ್ಲಿ ಸ್ಥಾಪನೆ ಮಾಡಬೇಕು. ಆದ್ರೆ ಬಾಬು ಅಸ್ಕಿ ಅನ್ನೋರು ನೂರಾರು ಮನೆಗಳಿರುವಂತಹ ಏರಿಯಾದಲ್ಲೇ ಓಪನ್ ಮಾಡಿದ್ದಾರೆ. ಸ್ಥಳೀಯರು ಎಷ್ಟೇ ಹೇಳಿದ್ರೂ ಕ್ಯಾರೆ ಅಂತಿಲ್ವಂತೆ. ಪ್ಲಾಸ್ಟಿಕ್ ತ್ಯಾಜ್ಯದ ಬಾಟಲ್ಗಳ ಹೀಟಿಂಗ್ ಪ್ರೋಸೆಸ್ನಿಂದಾಗಿ ಸ್ಥಳೀಯರಿಗೆ ಚರ್ಮ ರೋಗ, ಉಸಿರಾಟದ ತೊಂದರೆ ಸೇರಿದಂತೆ ನಾನಾ ಸಮಸ್ಯೆಗಳು ಕಾಡೋದಕ್ಕೆ ಶುರುವಾಗಿದೆಯಂತೆ.
ಹೊಗಿಲಿಂದ ಉಸಿರಾಡಂಗಿಲ್ಲ ರೀ. ವಯಸ್ಸಾದವ್ರಿಗೂ ಇಲ್ಲ, ಸಣ್ಣ ಮಕ್ಳಿಗೆ ಉಸಿರಾಡಂಗಿಲ್ಲ, ಜಡ್ಲೆ ಬೀಳಾಕತ್ತಾರ. ಬಡವ್ರು ಅದಾರಿ, ದುಡ್ಕೊಂಡು ತಿನ್ನಕ್ಕೆ ಹೋಗಾನ ಮಕ್ಕಳು ಮನ್ಯಾಗ ಇರ್ತಾರೆ, ಅವ್ರಿಗೆ ಏನ್ರಿ ಆದ್ರೆ ಯಾರು ನೋಡೋರಿ. ಇದು ಮೊದಲು ಖಾಲಿ ಮಾಡಿಸಿ ಸ್ವಚ್ಛ ಮಾಡಿಸ್ಬೇಕು.
ಆರೋಗ್ಯ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಈ ಬಗ್ಗೆ ಹಲವು ಬಾರಿ ಗಮನಕ್ಕೆ ತಂದ್ರೂ ಕ್ಯಾರೆ ಅಂತಿಲ್ವಂತೆ. ಹೀಗಾಗಿ ಅಧಿಕಾರಿಗಳ ಕುಮ್ಮಕ್ಕಿನಿಂದಲೇ ಇದು ನಡೀತಿದೆ ಅಂತ ಅನುಮಾನ ವ್ಯಕ್ತಪಡಿಸಿದ್ದಾರೆ.
ಈಗ ಹೇಳಕ್ಕೇನು ಈಗ ಹೇಳ್ಯಾರ, ಅದೇ ನೆಟ್ಟಿನ ಹೇಳೋದು. ಮತ್ತೆ ನಾವು ಹೊಡಿತೀನಿ, ಏನು ಮಾಡ್ಕೊತೀರಿ ಮಾಡ್ಕೋರಿ ಅಂತಂದ್ರೆ ನಾ ಇಲ್ಲೇ ಮಾಡ್ತೀನಿ ಅಂತ ಹೇಳ ನಾವು. ಅದಕ್ಕಾಗಿ ಇದು ಏನಿಲ್ಲ ರೀ, ಇದು ಸ್ವಚ್ಛ ಆದ್ರೆ ಸಾಕು. ಮತ್ತು ಮಚ್ಚ ನಮ್ಮ ಹಡದ ಬಾಣ್ತದ ಬಾಗ್ಲ ಕೊಂದು ಕೊಂಡಿರ್ಬೇಕು, ಅದು ಹೊರಗೆ ಬರಪನೇ ಇಲ್ಲ. ಈ ಸೌಂಡ್ ಹೆಚ್ಚಾಗ್ತೈತಿ, ಅದು ವಾಸ ಬರ್ತದೆ ರೀ ಕಾಯಂ ವಾಸ. ಈಗ ಚಾಲು ಆಯ್ತಲ್ಲ ವಾಸ ಬರ್ತೈತಿ ಅದು.
ಒಟ್ನಲ್ಲಿ ಯಾರದ್ದೋ ಹಣದ ದಾಹಕ್ಕೆ ಇನ್ಯಾರೋ ನರಕ ಅನುಭವಿಸುತ್ತಿದ್ದಾರೆ. ಜನರ ಸಂಕಷ್ಟಕ್ಕೆ ಪಾಲಿಕೆ ಅಧಿಕಾರಿಗಳು ಆದಷ್ಟು ಬೇಗ ಮುಕ್ತಿ ಕಾಣಿಸಬೇಕಿದೆ. Gururaj, news eighteen, Vijayapura.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.